ಅಖಿಲ ಭಾರತ ಮುಷ್ಕರದ ಭಾಗವಾಗಿ ಇಂದು Gangavati ಯಲ್ಲಿ ಸ್ವಯಂ ಪ್ರೇರಿತ ಬಂದ್ ಮತ್ತು ಪ್ರತಿಭಟನೆ. ಕೇಂದ್ರ ಕಾರ್ಮಿಕ ಸಂಘಟನೆಗಳ ಕರೆಯ ಮೇರೆಗೆ ಫೆಬ್ರವರಿ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರದ ಭಾಗವಾಗಿ Gangavati ತಾಲೂಕಿನಲ್ಲಿ ಸ್ವಯಂ ಪ್ರೇರಿತ ಬಂದ್ ಆಚರಿಸಲಾಯಿತು. ಕಾರ್ಮಿಕ, ರೈತ, ಕೂಲಿಕಾರ, ಅಂಗನವಾಡಿ, ಬಿಸಿ ಊಟ, ಆಟೋ ಚಾಲಕರು, ಲಾರಿ ಚಾಲಕರು ಮತ್ತು ವಿದ್ಯಾರ್ಥಿ ಸಂಘಟನೆಗಳು ಇಂದು Gangavati ಯಲ್ಲಿ ಮುಷ್ಕರಕ್ಕೆ ಮತ್ತು ಬೃಹತ್ ಹೋರಾಟವನ್ನ ಮಾಡಿ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಲಾಯಿತು. ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ತಕ್ಷಣ ಹಿಂಪಡೆಯಬೇಕು. ನರೇಗಾ ಯೋಜನೆಯನ್ನ ವಿಬಿಜಿ ರಾಮ್ಜಿ ಮೂಲಕ ದುರ್ಬಲಗೊಳಿಸಿರುವುದನ್ನು ವಿರೋಧಿಸಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನ ಮರುಸ್ಥಾಪಿಸಿ ದಿನಕ್ಕೆ ಆರುನೂರು ರೂಪಾಯಿ ಕೂಲಿ ಹಾಗೂ ಎರಡ್ನೂರು ದಿನಗಳ ಕೆಲಸ ಖಾತ್ರಿ ಮಾಡಬೇಕು ಎಂದು ಒತ್ತಾಯಿಸಲಾಯಿತು. ಇದಲ್ಲದೆ ವಿದ್ಯುತ್ ತಿದ್ದುಪಡಿ ಕಾಯ್ದೆ, ವಿಮಾ ಕಾಯ್ದೆ, ಬೀಜ ಕಾಯ್ದೆ ಹಾಗೂ ಭೂ ಸ್ವಾಧೀನ ಕಾಯ್ದೆಗಳನ್ನು ರದ್ದುಗೊಳಿಸಬೇಕು. ಕರ್ನಾಟಕ ರಾಜ್ಯ ಸರ್ಕಾರ ಲೇಬರ್ ಕೋಡ್ಗಳಿಗೆ ನಿಯಮಾವಳಿ ರೂಪಿಸದೆ ಎಲ್ಲ ಜನ ವಿರೋಧಿ ಮಸೂದೆಗಳನ್ನು ಹಿಂಪಡೆಯಬೇಕು. ಕನಿಷ್ಠ ವೇತನ ನಲವತ್ತೊಂದು ಸಾವಿರ ಪರಿಷ್ಕರಣೆ ಜಾರಿಗೊಳಿಸಬೇಕು ಎಂಬ ಬೇಡಿಕೆಯು ಮುಂಚೂಣಿಗೆ ಕೆ ಅಧ್ಯಕ್ಷರು ಮುತ್ತಣ್ಣ, ಆಟೋ ಚಾಲಕರು, ಲಾರಿ ಚಾಲಕರು, ಅಂಗನವಾಡಿ ನೌಕರರು, ಬಿಸಿಯೂಟ ನೌಕರರು, ಹಮಾಲಿ ಮುಖಂಡರು, ಕಟ್ಟಡ ಕಾರ್ಮಿಕರೆಲ್ಲರೂ ತಮ್ಮ ಬೇಡಿಕೆಗಳನ್ನು ಮುಂದಿಟ್ಟರು. ಅಲ್ಲದೆ ಮುಖಂಡರುಗಳು ಕೂಡ ಉಪಸ್ಥಿತಿಯಲ್ಲಿದ್ದರು.
ನಡೆಯುತ್ತಿರುವ ಮಹಾಮುಷ್ಕರ ಧಿಕ್ಕಾರ, ಧಿಕ್ಕಾರ.
ರದ್ದಾಗಲಿ.
ಇನ್ಕಿಲಾಬ್.
ತಿದ್ದುಪಡಿ ಕಾಯ್ದೆ ಬೇಡವೇ ಬೇಡ. ರೈತರು ಬೇಡ. ಎಲ್ಲ ಬಡವರಿಗೆ ಭೂಮಿ ಕೊಡಲೇಬೇಕು.
ಎಲ್ಲರಿಗೂ ಕೆಂಪು ವಂದನೆಗಳು. ಇತ್ತೀಚೆಗೆ ನಮ್ಮ ದೇಶದಲ್ಲಿ ದಿನೇ ದಿನೇ ಎರಡ್ ಸಾವಿರ ಹದಿನಾಲ್ಕರಿಂದ ಹಿಡಿದು ಈವರೆಗೂ ದಿನನಿತ್ಯ ಯಾವುದೇ ಒಂದು ಕಾಯ್ದೆ ಕಾಯ್ದೆಗಳನ್ನ ತಿದ್ದುಪಡಿ ಮಾಡಿ ಈ ಜನರನ್ನ ದಿಕ್ಕಂತ ದಿಕ್ಕು ತಪ್ಪಿಸಂತ ಕೆಲಸ ಮಾಡ್ತಿರಂತ ಕೇಂದ್ರ ಸರ್ಕಾರ.
ಎಲ್ಲ ಬಂದಂತ ಹೋರಾಟಗಾರರಲ್ಲಿ ಹೋರಾಟಗಾರರಿಗೆ ಸ್ವಾಗತ ಕೋರುತ್ತಾ, ನಮ್ಮ ಬೇಡಿಕೆಗಳಲ್ಲಿ ಪ್ರಮುಖವಾಗಿ ಕೇಂದ್ರ ಸರ್ಕಾರ ತಂದಿರುವ ನಾಲ್ಕು ಕ್ರಮ, ನಾಲ್ಕು ಕಾರ್ಮಿಕ ಸಮಿತಿಗಳು ರದ್ದಾಗಲಿ ಅಂತ ಎಲ್ಲ ಸಂಘಟನೆಗಳ ಜೊತೆಯಲ್ಲಿ ನಾವು ಹೋರಾಟವನ್ನು ಮಾಡ್ತಿದ್ದೇವೆ. ಹಾಗೂ ಕೇಂದ್ರ ಸರ್ಕಾರ ತಂದಿರುವ.